ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಈ ಒಂದು ಡಿಸೈನ್ನ ನಾನು ಸ್ಟಾರ್ಟಿಂಗು ಶಾರ್ಟ್ ವಿಡಿಯೋದಲ್ಲಿ ಹಾಕಿದಾಗ ಇದನ್ನು ಯಾವ ಥರ ವರ್ಕ್ ಮಾಡಿದ್ರಿ ತೋರಿಸ್ರಿ ಅಂತ ಕೇಳ್ತಾಯಿದ್ರಿ. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಬ್ಯಾಕ್ ಏನು ಬರುತ್ತೆ ಬ್ಯಾಕ್ ನೆಕ್ಕು ಅಲ್ಲಿ ನಾನು ಸ್ಟಿಚ್ ಮಾಡ್ ವರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನು ನನ್ನ ಚಾನಲ್ಗೆ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ವಿಡಿಯೋನ ಫುಲ್ಲು ನೋಡಿ. ಮತ್ತು ಏನಾರ ಕೆಲವೊಂದು ಡೌಟ್ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಓಕೆನಾ? ಹಾಗಿದ್ರೆ ಬನ್ನಿ ನೋಡೋಣ. ನಾನಿಲ್ಲಿ ಮೊದಲಿಗೆ ಸಾಟಿನ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಏನು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಕರ್ವ್ ಶೇಪಲ್ಲಿ, ಅದನ್ನೇ ನಾನು ಇಲ್ಲಿ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಮುಕ್ಕಾಲು ಮುಕ್ಕಾಲು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನೋಡ್ತಾ ಇರ್ಬೋದು, ನಾನಿಲ್ಲಿ ಪೆಟಲ್ಸ್ನ ಹಾಕ್ತಾಯಿದ್ದೀನಿ. ಈ ಥರ ಪೆಟಲ್ಸ್ ಹಾಕಿದ್ರೆ ಒಂದು ಫ್ಲವರ್ ಕ್ರಿಯೇಟ್ ಆಗುತ್ತೆ. ಸುತ್ತಲೂ ಇದೇ ಥರನೇ ಹಾಕೋತಾ ಹೋಗಬೇಕು. design ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ನನ್ನದೇ ಬ್ಲೌಸ್ಗೆ ನಾನು ಈ ಥರ ವರ್ಕ್ನ ಹಾಕೋತಾ ಇರೋದು. ಏನು ನಾವು ಸಿಲ್ಕ್ ಸ್ಯಾರಿ ಸೇಲ್ ಮಾಡ್ತೀವಿ, ಅದರಲ್ಲಿ ಸ್ವಲ್ಪ ಡ್ಯಾಮೇಜ್ ಇರೋ ಪೀಸು ರಿಜೆಕ್ಟ್ ಆಗಿತ್ತು. ಸೊ ಆ ಸ್ಯಾರಿ ತೊಗೊಂಡು ನಾನು ಲೆಹೆಂಗಾ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವರ್ಕ್ನ ಮಾಡ್ತಾಯಿದ್ದೀನಿ ಬ್ಲೌಸ್ಗೆ. ಬ್ಯಾಕ್ ಇಕ್ಕಿದ್ರೆ ಚೆನ್ನಾಗಿರುತ್ತೆ ಲೆಹೆಂಗಾಗೆ. ಮತ್ತು ಲೆಹೆಂಗಾ ಎಲ್ಲ ಯಾವ ಥರ ಸ್ಟಿಚ್ ಮಾಡೋದು ಅಂತ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾನು ವಿಡಿಯೋದಲ್ಲಿ ಹಾಕ್ತೀನಿ. ಮತ್ತು ನಾನು ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಒಟ್ಟಿಗೆ ಇಟ್ಕೊಂಡು ಐದನೇ ನಂಬರ್ಗೆ ಇಟ್ಕೊಂಡು ಸ್ಟಿಚ್ನ ಹಾಕ್ತಾಯಿದ್ದೀನಿ. ಸ್ಟಿಚ್ಚಿಂಗ್ ಕಂಪ್ಲೀಟ್ ಆದಮೇಲೆ ನಾನು ವಿಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಯಾವ ಥರ ಬಂದಿದೆ ಲೆಹೆಂಗಾ ಅಂತ ಅಂದ್ಬಿಟ್ಟು. ನೆಕ್ಸ್ಟು ನಾನಿಲ್ಲಿ ಕರ್ವ್ ಶೇಪಲ್ಲಿ ಮತ್ತು ಸ್ಟಿಚ್ನ ಹಾಕ್ತಾಯಿದ್ದೀನಿ. ಸುತ್ತಲೂ ಇದೇ ಥರನೇ ಹಾಕೋತಾ ಹೋಗಿ ಗೋಲ್ಡ್ ಥ್ರೆಡ್ಡಲ್ಲಿ.
ನೆಕ್ಸ್ಟು ನಾನು ಲೀಫ್ನ ಹಾಕ್ತಿದ್ದೀನಿ. ನೋಡಿ, ಈ ಥರ ಐದೈದು ಲೀಫ್ನ ಹಾಕೋತಾ ಹೋಗಬೇಕು. ಈ ಥರ ಹಾಕೋದ್ರಿಂದ ಸ್ವಲ್ಪ ಹೈಲೈಟಾಗಿ ಕಾಣುತ್ತೆ ಮತ್ತು ಹೆವಿಯಾಗಿ ಕೂಡ ಇರುತ್ತೆ. ಮತ್ತು ಕೆಲವರು ಇನ್ನು ನಮಗೆ ಹೆವಿಯಾಗಿರಬೇಕು ಡಿಸೈನು ಅಂತ ಎಲ್ಲ ಕೇಳ್ತಿರ್ತಾರೆ. ಸೊ ಅಂಥವ್ರಿಗೆ ಈ ಥರ ಎಲ್ಲ ಹಾಕ್ಕೊಟ್ರೆ ತುಂಬ ಇಷ್ಟಪಡ್ತಾರೆ. ಕೆಲವರು ಸಿಂಪಲ್ ಡಿಸೈನ್ ಇಷ್ಟಪಡ್ತಾರೆ, ಇನ್ನು ಕೆಲವರು ಹೆವಿ ಡಿಸೈನ್ ಇಷ್ಟಪಡ್ತಾರೆ. ಸೊ ನೋಡ್ತಾ ಇರ್ಬೋದು, ನೆಕ್ ಫುಲ್ಲು ಇದೇ ಥರನೇ ಹಾಕೋತಾ ಹೋಗಬೇಕು. ಮತ್ತು ನಾನು ಸೆಂಟ್ರಲ್ಲಿ ಏನು ಗ್ಯಾಪ್ ಇರುತ್ತೆ ಅಲ್ಲೆಲ್ಲ ಸಿಲ್ಕ್ ಥ್ರೆಡ್ನಲ್ಲೇ ಫಿಲಪ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಡಿಸೈನು ಅಂತ ಅಂದ್ಬಿಟ್ಟು. ಸ್ಟೋನ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಇದು front design. Thank you for watching.